ಅಂದ್ರೆ ಡಾಕ್ಟರ್ ಮುಕ್ತಿಗೆ ಇರಬೇಕಾದ್ರೆ ಬೇರೆ ಪ್ರೊಫೆಷನ್ ಬೇರೆ ಡಾಕ್ಟರ್ ಮುಕ್ತಿ ಬೇರೆ ಅಂತ ನೀವು ಯಾರಾದ್ರೂ ಸಿದ್ಧ ಮೂಲಕ್ಕೆ ನೀವು ಅದಕ್ಕೆ ಮಂತ್ಲಿ ಸೀರಿಯಸ್ ಪೇಷಂಟ್ಗೂ

ಇದು ಒಂದು ಪಾಪ್ಟ್ ಜಿಓ ರೆಜಿಸ್ಟರ್ ಅಕೌಂಟ್ ಬಿಲ್ ಕೂಡ ಬಾಕ್ ಮಾಡಿರೋದು ಅಷ್ಟು ಪ್ರೊಜೆಕ್ಟ್ ಇತ್ತು ಅವರು ಮೊದಲು ಪರೀಕ್ಷೆ ಸಂದತೆ ಪಾಪ್ಟ್ ಫಾಲೋ ಅಂದ್ರೆ ನಿಮಗೆ ಏನಾದರೂ ನಿಮಗೆ ಸಪೋರ್ಟ್ ಅಂದ್ರೆ ಗೋಯಿ ಟು ಡಾಕ್ಟರ್ ಆ ದಟ್ ಟೈಮ್ ಅಲ್ಲಿ ಡಾಕ್ಟರ್ ಫೋಟೋ ಟೆನ್ ಕೊಡ್ತಾರೆ ಅಲ್ಲಿ ಸರ್ಕು ಲಿಟಿ ಸಪೋರ್ಟ್ ಅಷ್ಟು ಡಿಟಿ ಫುಲ್ ಆಗಿ ಮೋಸಾರಿ ರೆಸಿಪ್ಟೇಷನ್ ಅದು ಆಪ್ ಸಪೋರ್ಟ್ ಅದು ನಾನು ನಾನ್ ಫಾಲೋಡ್ ಕೂಡ ಪ್ರಕ್ರಿಯೆ ಕಳವಳ ಕೂಡ ಆಗ್ತಿದೆ हो जाता है। आइना तो ये देखो ना नेक्स्ट दिन में ट्राई किया बात। अखिलेश प्रिंसिपल ये बताना चाहिए। आप बताओ। चिपाइए बंदे के लिए। अरे भाई ये ऐसे लेकिन कंपनी अरे आपको देखो जितना जितना भी कोई बंदा अपने क्लास को तुझे बिल्कुल मार मार कर रहा हो। वो फिर टाइम ना आएगा तो रिमोट एर ನಾರಾಯಣ ನಾರಾಯಣ ಮಧ್ಯ పూర్వణో రిపోర్ట్ నికడే వేదనా మార్కింగ్ జరిగింది ఇప్పుడు అన్ని సౌకర్యములు ఉన్నై డాక్టర్ల యొక్క వరణమ పొందుతారు అవుటర కోర్స్ కు బయట జరపణ అవ్వను నాకలేదు లా అంటే తప్పదిని అవరేకు నాకరేతో జీవనవాదంతో ఉన్నకు రాజ్యలో సంబరారుతను ఒక ఆర్మినను మార్చన నల్లనట్లా విదరుకు తోడే

ನಾಗೇಶ್ವಾಗ <kung>

ಎಂತ ನೈಟ್ ನೈಟ್ ಡಾಕ್ಟರ್